ಪ್ರಿಯ ವೀಕ್ಷಕರೇ ನಮಸ್ಕಾರ. ನಿಮಗೆ ಆಶ್ಚರ್ಯ ಆಗ್ಬೋದು, ಏನಂದರೆ ನೀವು ಇಷ್ಟು ವರ್ಷ ನೋಡಿದ ಹಾಗೆ ನಾನು ಇದುವರೆಗೂ ನನಗೆ ಜ್ಞಾಪಕ ಇದ್ದ ಮಟ್ಟಿಗೆ ನಾಗರ ಪಂಚಮಿ ಸಂಚಿಕೆ ನಾನು ಮಾಡಿಲ್ಲ, ಅಥವಾ ಮಾಡಿದರೆ ಬಹಳ ವರ್ಷಗಳಿಂದ ಮಾಡಿದ ನನಗೆ ಜ್ಞಾಪಕ ಇಲ್ಲ. ಈ ಬಾರಿ ಯಾಕೆ ಮಾಡ್ತಾ ಇದ್ದೀನಿ ಅಂತ ನೀವು ತಿಳ್ಕೋಬೇಕಾದ್ರೆ, ಈ ಬಾರಿ ನಾಗರ ಪಂಚಮಿಯ ಒಂದು ವಿಶೇಷತೆ ಇದೆ ವೀಕ್ಷಕರೇ, ಬಹಳ ವಿಶೇಷ ಇದೆ. ನಾನು ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಆ ನಿರ್ಧಾರಕ್ಕೆ ಬಂದಿದ್ದೀನಿ. 2025 ಜುಲೈ ನಾಗರ ಪಂಚಮಿ ಹೆಸರು ಶಿವಭವ ನಾಗರ ಪಂಚಮಿ ಅಂತ. ಮತ್ತೊಮ್ಮೆ ಹೇಳ್ತೀನಿ, ಇದ್ರ ಹೆಸರು ಶಿವಭವ ನಾಗರ ಪಂಚಮಿ ಅಂತ. ಇದೇ ಅದರ ವಿಶೇಷತೆ. ಶಿವಭವ ನಾಗರ ಪಂಚಮಿ ಬಹಳ ಬಹಳ ಶ್ರೇಷ್ಠ ದಿನ. ಈ ದಿನ ಕೆಲವು ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ ಒಂದು ವರ್ಷದಲ್ಲಿ ನಿಂತೋಗಿರೋ ಶುಭ ಕಾರ್ಯಗಳು ನಡೆಯಬಹುದು. ಅಂದರೆ ನಿಂತೋಗಿರೋ ಮದುವೆ ಆಗ್ಬೋದು, ಗೃಹ ಪ್ರವೇಶಗಳಿರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಅಥವಾ ನೀವು ಲ್ಯಾಂಡಿಗೆ ದುಡ್ಡು ಹಾಕಿರೋದು ಏನಾದರೂ ಅಲ್ಲಿ ಬ್ಲಾಕ್ ಆಗಿರೋದು ಇರ್ಬೋದು, ವಾಸಿ ಆಗದಿರೋಂಥ ಕಾಯಿಲೆಗಳಿಂದ ಮುಕ್ತಿ ಸಿಗುವಂಥದ್ದು, ಕೆಟ್ಟಿರೋ ಸಂಬಂಧಗಳು ಸ್ವಲ್ಪ ಸೆರೋಗುವಂಥದ್ದು. ಈ ರೀತಿ ಏನು ಪರಿಹಾರ ಮಾಡಬೇಕು ಅಂತ ತಿಳಿಸೋದಕ್ಕೆ ಮುಂಚಿತವಾಗಿ ನಾಗಪಂಚಮಿ ಅಥವಾ ನಾಗರ ಪಂಚಮಿಯ ಬಗ್ಗೆ ಒಂದಷ್ಟು ಮುಖ್ಯ ವಿಷಯಗಳನ್ನು ನಾನು ನಿಮಗೆ ತಿಳಿಸಲೇಬೇಕು. ಮೊದಲನೇದಾಗಿ, ಈ ಶುಭ ದಿನಕ್ಕೆ ಹೆಸರು ಸಂಸ್ಕೃತದಲ್ಲಿ ನಾಗಪಂಚಮಿ ಅಂತ. ಶ್ರಾವಣ ಮಾಸದ ಶುಕ್ಲ ಪಕ್ಷ ಪಂಚಮಿಯೇ ನಾಗಪಂಚಮಿ. ಪೌರಾಣಿಕವಾಗಿ ಇದ್ರ ಹಿನ್ನೆಲೆ ತಮಗೆಲ್ಲ ಗೊತ್ತೇ ಇರುತ್ತೆ, ಆದರೂ ಸಂಕ್ಷಿಪ್ತವಾಗಿ ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ. ಮಹಾಭಾರತದ ಗ್ರಂಥದಲ್ಲಿ ಇದರ ಉಲ್ಲೇಖ ಇದೆ. ಪುರಾಣಗಳ ಪ್ರಕಾರ ರಾಜ ಜನಮೇಜಯ ಅವನ ತಂದೆ ಪರೀಕ್ಷಿತ್ ಮಹಾರಾಜನನ್ನು ಇದೇ ದಿನ ತಕ್ಷಕ ಅನ್ನೋ ರಾಜಸರ್ಪ ಕೊಂದಿರುತ್ತೆ. ಇದಕ್ಕೆ ಸೇಡು ತೀರಿಸ್ಕೊಳ್ಳೋದಕ್ಕೆ ಪರೀಕ್ಷಿತನ ಮಗ ಜನಮೇಜಯ ಒಂದು ಯಜ್ಞವನ್ನು ಮಾಡಿ ಸರ್ಪಗಳನ್ನು ನಿರ್ಮೂಲ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾನೆ. ಎಲ್ಲನೂ ಸಾಯಿಸೋದಕ್ಕೆ ಶುರು ಮಾಡ್ತಾನೆ, ಸಾಮೂಹಿಕವಾಗಿ ಕೊಲ್ಲಕ್ಕೆ ಶುರು ಮಾಡ್ತಾನೆ. ಆ ನಂತರ ಶ್ರಾವಣ ಮಾಸದ ಶುಕ್ಲ ಪಕ್ಷ ಪಂಚಮಿ ದಿನ ಈ ಯಾಗವನ್ನು ನಿಲ್ಲಿಸ್ತಾನೆ. ಇದನ್ನು ನಿಲ್ಲಿಸೋದಕ್ಕೆ ಕಾರಣ ಏನು ಅಂದರೆ, ಒಂದು ಬ್ರಾಹ್ಮಣ ಬ್ರಹ್ಮಚಾರಿ ಹುಡುಗ, ಅವನ ಹೆಸರು ಅಸ್ತಿಕ ಅಂತ. ಜನಮೇಜಯನಿಗೆ ಅಸ್ತಿಕ ಹೇಳ್ತಾನೆ, ಈ ದಿನ ನೀನು ಸರ್ಪ ನಿರ್ಮೂಲನೆ ಮಾಡೋದು ನಿಲ್ಲಿಸಿಲ್ಲ ಅಂದರೆ ನಿನ್ನ ವಂಶ ನಿರ್ವಂಶ ಆಗಿಬಿಡುತ್ತೆ, ವಂಶಾಭಿವೃದ್ಧಿ ಆಗೋದಿಲ್ಲ ಅಂತ ಹೇಳ್ತಾನೆ. ಹೀಗಾಗಿ ಅವನ ಅವತ್ತು ನಿಲ್ಲಿಸ್ತಾನೆ. ಇದು ನಾಗಪಂಚಮಿಯ ಮಹತ್ವ. ಇದು ಇದರ ಸಂಪೂರ್ಣ ಮಾಹಿತಿ ಅಗ್ನಿಪುರಾಣ, ಸ್ಕಂದ ಪುರಾಣ, ನಾರದ ಪುರಾಣ ಹಾಗೂ ಮಹಾಭಾರತದ ಗ್ರಂಥಗಳಲ್ಲಿ ಉಲ್ಲೇಖ ಸಿಗುತ್ತೆ. ಈ ಬಾರಿ ನಾಗಪಂಚಮಿ ಬೀಳೋದು ಜುಲೈ 29ನೇ ತಾರೀಕು ಮಂಗಳವಾರ.
ಶಿವಯೋಗದಲ್ಲಿ ಹಾಗೂ ಭವಕರಣದಲ್ಲಿ ಈ ದಿನ ಪವಿತ್ರವಾದ ಶಿವಯೋಗ ಹಾಗೂ ಭವಕರಣದಲ್ಲಿ ನಾಗಪಂಚಮಿ ಉಂಟಾಗುತ್ತೆ. ಅದಕ್ಕೆ ಹೆಸರು ಶಿವಭವ ನಾಗಪಂಚಮಿ ಅಂತ. ಈ ದಿನದ ಸೂರ್ಯೋದಯಕ್ಕೆ ನಾವು ಕುಂಡ್ಲಿ ಹಾಕಿದಾಗ ಹೆಂಗೆ ಲೆಕ್ಕಾಚಾರದ ನೋಡ್ಕೋಬೇಕಾಗತ್ತೆ. ಕರ್ಕ ಲಗ್ನ ಇರುತ್ತೆ, ಲಗ್ನದಲ್ಲಿ ರವಿ ಹಾಗೂ ವಕ್ರಬುಧ ಇರ್ತಾರೆ. ಆಮೇಲೆ ತೃತೀಯದಲ್ಲಿ ಅಂದರೆ ಉಪಚಾಯ ಸ್ಥಾನದಲ್ಲಿ ಭಾಗ್ಯಸ್ಥಾನದ ಮೇಲೆ ಕುಜ ಹಾಗೂ ಲಗ್ನಾಧಿಪತಿ ಚಂದ್ರ ಅಲ್ಲಿ ಸೇರಿರ್ತಾರೆ. ಅಂದರೆ ಕನ್ಯಾದಲ್ಲಿ ಒಂದೇ ರಾಶಿಯಲ್ಲಿ ಚಂದ್ರ ಹಾಗೂ ಕುಜ ಸೇರಿರ್ತಾರೆ. ಹೀಗಾಗಿ ಈ ದಿನದ ಕುಂಡ್ಲಿಯಲ್ಲಿ ಚಂದ್ರ ಮಂಗಳ ಯೋಗ ಅಂತ ಉಂಟಾಗುತ್ತೆ. ಈ ದಿನ ಶುಭ ಮಂಗಳವಾರ ಕೂಡ. ಹಾಗೇನೆ ಕುಜ ಪೂರ್ವ ಪುಣ್ಯಸ್ಥಾನಾಧಿಪತಿ ಹಾಗೂ ಕರ್ಮಸ್ಥಾನಾಧಿಪತಿ ಕೂಡ ಆಗಿರ್ತಾನೆ. ಚಂದ್ರ ಮಂಗಳ ಯೋಗ ಹಾಗೂ ಶಿವಭವ ಯೋಗ ಉಂಟಾಗೋದ್ರಿಂದ ಪ್ರತ್ಯೇಕವಾಗಿ 2025ರ ನಾಗಪಂಚಮಿ ಅತಿ ಶ್ರೇಷ್ಠ ವೀಕ್ಷಕರೇ. ಈ ದಿನ ಮುಂಜಾನೆ ಅಂದರೆ ಜುಲೈ 29 ತಾರೀಕು ಮಂಗಳವಾರ ಸ್ನಾನ ಕರ್ಮಾದಿಗಳ ನಂತರ ಆದಷ್ಟು ಮಟ್ಟಿಗೆ ಮಧ್ಯಾಹ್ನ 1 ಗಂಟೆವರೆಗೂ ಉಪವಾಸ ಇದ್ದರೆ ಬಹಳ ಒಳ್ಳೆಯದು. ಇಲ್ಲಿ ಒಂದು ಮುಖ್ಯ ವಿಷಯ ಏನಂದರೆ, ಬೆಳಗ್ಗೆ ಅಭ್ಯಾಸ ಇರೋರಿಗೆ ಕಾಫಿ, ಟೀ ಅಥವಾ ಹಾಲು ಸೇವನೆ ಮಾಡ್ಕೋಬೋದು, ಅದೇನು ನಿಷಿದ್ಧ ಇಲ್ಲ. ಇನ್ನು ರೋಗಿಗಳು ಹಾಗೂ ಅನಾರೋಗ್ಯದಿಂದ ಬಳಲ್ತಾ ಇರೋರು, ಹಾಗೇನೆ ವಯೋವೃದ್ಧರು, ನಿಶಕ್ತಿ ಉಳ್ಳವರು ಅವರ ವೈದ್ಯರ ಸಲಹೆಯಂತೆ ಆಹಾರ ಸೇವನೆ ಖಂಡಿತವಾಗಿ ಮಾಡ್ಕೋಬಹುದು. ಭಾಳ ಕಷ್ಟಪಡಬೇಕು ಅಂತ ಇಲ್ಲ. ಇಂಥವರು ಉಪವಾಸ ಮಾಡುವಂಥ ಅವಶ್ಯಕತೆ ಇಲ್ಲ. ನೋಡಿ ವೀಕ್ಷಕರೇ, ಇನ್ನೊಂದು ವಿಶೇಷ ಏನಂದರೆ, ನಾಗರ ಪಂಚಮಿ ಅಂತ ಹೇಳಿದಾಗ ಅದು ಸಾಧಾರಣವಾಗಿ ಸರ್ಪಕ್ಕೆ ಸಂಬಂಧಪಟ್ಟಿದ್ದು ಅಂತ. ನೀವು ಒಂದು ಕಡೆ ನೀವು ಕಾಡಲ್ಲಿ ನೋಡೋಂಥ ಸರ್ಪಗಳು ಇರ್ಬೋದು, ಇಲ್ಲದೇನೂ ಇರ್ಬೋದು. ಆದರೆ ನಮ್ಮ ಶಾಸ್ತ್ರಗಳ ಪ್ರಕಾರ ಏನು ಹೇಳ್ತಾರೆ ಅಂದರೆ, ಅದು ಮೇರುದಂಡಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾರೆ. ಮೇರುದಂಡ ಅಂದರೆ ಸ್ಪೈನಲ್ ಕಾಲಮ್ ಅಂತ ಹೇಳ್ತೀವಿ, ಯೋಗದಲ್ಲಿ ಕುಂಡಲಿನಿ ಶಕ್ತಿ ಅಂತ ಹೇಳ್ತೀವಿ. ಸೊ ಕೆಲವು ಮುಹೂರ್ತಗಳಲ್ಲಿ ಕೆಲವು ಪರಿಹಾರ ಮಾಡ್ಕೊಂಡಾಗ ಏನಾಗಂದರೆ ನಿಮ್ಮ ಸ್ಪೈನಲ್ ಕಾಲಮ್ಮು ಭಾಳ ಚೆನ್ನಾಗಿ ಆ್ಯಕ್ಟಿವೇಟ್ ಆಗುತ್ತೆ. ಆಮೇಲೆ ಆ ಕುಂಡಲಿನಿ ಅಂತ ಒಂದು ಪವರು ರೈಸ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಸರ್ಪಕ್ಕೆ ಕಂಪೇರ್ ಮಾಡ್ತಾರೆ. ಯಾಕಂದರೆ ನಿಮ್ಮ ಸ್ಪೈನಲ್ ಕಾಲಮ್ಮು ಈ ಸರ್ಪ ನಿಂತಿರತ್ತೆ ನೋಡಿ, ಹಾಗೆ ನಿಂತ್ಕೊಂಡಿರೋ ಥರ ಅದೊಂದು ಆ ಥರ ಹೋಲಿಕೆ ಬರುತ್ತೆ ಅದಕ್ಕೆ. ಜನರಲ್ಲಾಗೆ ನೋಡಿ, ಯಾವುದೇ ಜಾತಕದಲ್ಲಿ ಸರ್ಪ ದೋಷಗಳು ಅಂತ ಇರೋರಿಗೆ 150 ಥರ ಸರ್ಪದೋಷ ಇರುತ್ತೆ ವೀಕ್ಷಕರೇ. ಸರ್ಪದೋಷ ಇರೋರಿಗೆ ಹಾವನ್ನು ಸಾಯಿಸ್ಬಿಟ್ಟಿದೆ ಅಂತ ಅಲ್ಲ, ಯಾವುದೇ ಜನರಲ್ಲಿ ಹಾವನ್ನು ಸಾಯಿಸಿದ್ದೀರಂತ ಖಂಡಿತವಾಗಿ ಅಲ್ವೇ ಅಲ್ಲ. ಅದು ಎಷ್ಟೋ ಕರ್ಮಗಳು ಮಾಡಿದಾಗ ಈ ಸರ್ಪದೋಷ ಅನ್ನೋದು ಉಂಟಾಗುತ್ತೆ.
ಯಾರು ಹಿರಿಯರಿಗೆ ಅಂದರೆ ಅವ್ರ ತಾಯಿ ತಂದೆ ಇರ್ಬೋದು ಅಥವಾ ಅವರ ಮನೇಲಿ ಹಿರಿಯರು ಇರ್ಬೋದು, ಅವ್ರನ್ನ ಇನ್ಸಲ್ಟ್ ಮಾಡ್ದಂಗೆ ಊಟ ಮಾಡಿದಾಗ ಅವರು ತಟ್ಟೆ ಕಾಲು ತಾಕ್ಸೋದು ಅಥವಾ ಇನ್ಸಲ್ಟ್ ಮಾಡಿ ತಂಗಳನ್ನು ಹಾಕೋದು ಈ ರೀತಿಯಲ್ಲಿ ಮಾಡ್ತಾರಲ್ಲ, ಅದು ಶಾಪವಾಗಿ ಪರಿವರ್ತನೆಗೆ ಅದಕ್ಕೆ ಸರ್ಪದೋಷ ಅಂತ ನಾನಾ ರೀತಿಯಲ್ಲಿ ಉಂಟಾಗುತ್ತೆ. ಅದರ ಬಗ್ಗೆ ಮುಂದಕ್ಕೆ ಯಾವ್ದಾದ್ರು ಒಂದು ಎಕ್ಸ್ಕ್ಲೂಸಿವ್ ಆಗಂತೂ ನಾನು ವಿಶ್ಲೇಷಣೆ ಕೊಡ್ತೀನಿ. ಆ ಸರ್ಪದೋಷ ಅವ್ರಿಗೆ ಏನಾಗುತ್ತೆ ಅಂದರೆ ಶುಭ ಕಾರ್ಯಗಳು ನಡೆಯೋದು ಕಷ್ಟ ಆಗುತ್ತೆ. ಮದುವೆಗಳಾಗದೇ ಇರ್ಬೋದು, ಮದುವೆ ಆದರೆ ನಿಂತು ಹೋಗ್ಬಿಡ್ಬೋದು, ಡೈವೋರ್ಸ್ ಆಗ್ಬೋದು, ಮಕ್ಕಳಾಗದೇ ಇರ್ಬೋದು, ಇಲ್ಲ ಮಕ್ಕಳಾದರೆ ಮಕ್ಕಳಿಂದ ಭಾಳ ದೊಡ್ಡ ದೊಡ್ಡ ಸಮಸ್ಯೆಗಳು ಬರ್ತಾ ಇರ್ಬೋದು. ಆಮೇಲೆ ಜನರಲ್ಲಿ ಸ್ವಲ್ಪ ಅಲರ್ಜೀಸ್ ಆಗುತ್ತೆ, ಸ್ಕಿನ್ ಅಲರ್ಜೀಸ್ ಆಗುತ್ತೆ, ಮೈ ಮೇಲೆ ಕೆಲವು ಮಚ್ಚೆಗಳ ಥರ ಕಾಣಿಸ್ಕೊಳ್ಳುತ್ತೆ, ದಂತಕ್ಷಯ ಉಂಟಾಗುತ್ತೆ, ಕಾಯಿಲೆಗಳು ಬರುತ್ತೆ. ಸೊ ಇದು ನಾಗರ ಪಂಚಮಿಯ ವಿಶೇಷತೆ. ಇವತ್ತು ನಾನು ಹೇಳುವಂಥ ನೀವು ಪರಿಹಾರಗಳನ್ನು ಮಾಡಿಕೊಂಡ್ರೆ ಇದು ಭಾಳ ಅದ್ಭುತವಾಗಿರೋ ದಿನ ಇದು. ಆವಾಗ ಸರ್ಪದೋಷ ಆಗಲಿ ಕುಜದೋಷ ಆಗಲಿ ಇರುವಂಥದ್ದು ತಕ್ಕ ಮಟ್ಟಿಗೆ ದೂರ ಆಗುತ್ತೆ ಅಂತ ನನ್ನ ರಿಸರ್ಚಲ್ಲಿ ನಾನು ಕಂಡುಹಿಡ್ಕೊಂಡಿದ್ದೀನಿ. ಇವತ್ತೇನು ಮಾಡಬೇಕು ಅಂದರೆ, ಉತ್ತರಾಭಿಮುಖ ಮೊದಲು ಈ ಚಿಕ್ಕ ಗಣಪತಿಯ ಮಂತ್ರವನ್ನು 108 ಬಾರಿ ಜಪಿಸಿ. ಈ ಮಂತ್ರ ಹೆಂಗೆ ಬರುತ್ತೆ ಅಂದರೆ, ಓಂ ಗಂ ಗ್ಲೌಂ ಗಣಪತೇ ನಮಃ, ಓಂ ಗಂ ಗ್ಲೌಂ ಗಣಪತೇ ನಮಃ. ಆ ನಂತರ ಈ ಸರ್ಪ ಶ್ಲೋಕವನ್ನು 40 ಬಾರಿ ಉತ್ತರಾಭಿಮುಖ ಜಪಿಸಿ. ಮೇಲ್ವಸ್ತ್ರ ಕಪ್ಪು ಬಣ್ಣದಾಗಿರಬೇಕು, ಇದು ಗಮನ ಇಟ್ಕೊಳ್ಳಿ. ಈ ಸರ್ಪ ಶ್ಲೋಕವನ್ನು ಹೇಳಿದಾಗ 40 ಬಾರಿ ಉತ್ತರಾಭಿಮುಖ, ಮೇಲುಡುಪು ಸ್ವಲ್ಪ ಕಪ್ಪು ಬಣ್ಣ ಅಥವಾ ಒಂದು ಬ್ಲ್ಯಾಕ್ ಕಲರ್ ಶಾಲೋ ಟವಲೋ ಬ್ಲ್ಯಾಕ್ ಕಲರ್ ಟೀ ಶರ್ಟು ಹಾಕೋಬೋದು, ಮಾಡ್ಕೋಬೋದು. ಈ ಸರ್ಪ ಶ್ಲೋಕ ಈ ರೀತಿಯಲ್ಲಿ ಬರುತ್ತೆ. ಬ್ರಹ್ಮಲೋಕೇ ಚ ಯೇ ಸರ್ಪಾಃ ಶೇಷನಾಗ ಪುರೋಗಮಾಃ, ನಮೋಸ್ತತೇಭ್ಯ ಸುಪ್ರೀತಾಃ ಪ್ರಸನ್ನ ಸಂತು ಮೇ ಸದಾ. ವಿಷ್ಣುಲೋಕೇ ಚ ಯೇ ಸರ್ಪಾಃ ವಾಸುಕಿ ಪ್ರಮುಖಶ್ಚಾಯ ಯೇ, ನಮೋಸ್ತು ತೇಭ್ಯ ಸುಪ್ರೀತಾಃ ಪ್ರಸನ್ನಾಃ ಸಂತು ಮೇ ಸದಾ ಅಂತ ಬರುತ್ತೆ. ಇದು ಮತ್ತೊಮ್ಮೆ ಓದ್ತೀನಿ ವೀಕ್ಷಕರೇ. ಬ್ರಹ್ಮಲೋಕೇ ಚ ಯೇ ಸರ್ಪಾಃ ಶೇಷನಾಗ ಪುರೋಗಮಾಃ, ನಮೋಸ್ತು ತೇಭ್ಯ ಸುಪ್ರೀತಾಃ ಪ್ರಸನ್ನ ಸಂತು ಮೇ ಸದಾ. ವಿಷ್ಣುಲೋಕೇ ಚ ಯೇ ಸರ್ಪಾಃ ವಾಸುಕಿ ಪ್ರಮುಖಾಶ್ಚ ಯೇ, ನಮೋಸ್ತು ತೇಭ್ಯ ಸುಪ್ರೀತಾಃ ಪ್ರಸನ್ನಾಃ ಸಂತು ಮೇ ಸದಾ ಅಂತ ಬರುತ್ತೆ. ಇದು ಸುಲಭವಾಗಿ ನೀವು ಮಾಡ್ಕೋಬಹುದು.
ಇದಾದ ನಂತರ ಈಗೊಂದು ಚಿಕ್ಕದೊಂದು ಸುಬ್ರಹ್ಮಣ್ಯ, ಯಾಕಂದರೆ ಸುಬ್ರಹ್ಮಣ್ಯ ಬಂದ್ಬಿಟ್ಟು ಸರ್ಪಗಳಿಗೆ ಅಧಿಪತಿ ಆಗ್ತಾನೆ. ಈ ಮಂತ್ರವನ್ನು 108 ಬಾರಿ ಉತ್ತರಾಭಿಮುಖನೇ ಜಪಿಸಿ. ಇದಕ್ಕೆ ಮೇಲೊಡಪು ಕೆಂಪು ಬಣ್ಣದ ವಸ್ತ್ರ ಆಗಿರಬೇಕು. ರೆಡ್ ಶರ್ಟ್ ಹಾಕೊಂಡು ಮಾಡ್ಬೋದು, ಅಥವಾ ಹೆಣ್ಣು ಮಕ್ಕಳು ಯಾವುದೋ ಒಂದು ರೆಡ್ ಕಲರ್ದು ಒಂದು ಕ್ಲಾತ್ ಹಾಕೊಂಡು ಮಾಡ್ಕೋಬೋದು. ಆ ಥರ ಮಾಡ್ಕೋಬೇಕು. ಈ ಮಂತ್ರ ಯಾವ ರೀತಿಯಲ್ಲಿ ಬರುತ್ತೆ ಅಂದರೆ ಓಂ ಶರವಣ ಭವಾಯ ನಮಃ, ಓಂ ಶರವಣ ಭವಾಯ ನಮಃ. ಇದು 108 ಬಾರಿ ಜಪಿಸಿ. ಆ ನಂತರ ಎಂದಿನಂತೆ ಮಧ್ಯಾಹ್ನ ಊಟ ಮಾಡ್ಕೊಳ್ಳಿ. ನಿಮಗೆ ಇಷ್ಟವಾದರೆ ಹಬ್ಬದ ಅಡುಗೆ ಮಾಡ್ಕೋಬೋದು, ಖಂಡಿತವಾಗಿ ಮಾಡ್ಕೊಳ್ಳಿ ಅಂತ ನಾನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಸಿಹಿ ಕಡುಬು ಹಾಗೂ ಖಾರ ಕಡುಬು ಇದು ನಮ್ಮ ಫೇವ್ರೇಟ್ಸ್ ನೋಡಿ, ಈ ರೀತಿಯಲ್ಲಿ ಮಾಡ್ಕೋಬೋದು. ಹಾಗೇನೆ ಎಣ್ಣೆಯಲ್ಲಿ ಕರೆದಿರೋ ಪದಾರ್ಥಗಳನ್ನು ಮಾಡಬಾರ್ದು, ಸೇವಿಸಬಾರ್ದು. ಅಂದರೆ ಯಾವುದೇ ರೀತಿ ಫ್ರೈಡ್ ಫುಡ್ ಬೇಡ ಅಂತ ನನ್ನ ಸಜೆಷನ್ನು. ಹಾಗೇನೆ ಇವತ್ತು ಬೆಳ್ಳುಳ್ಳಿ ಹಾಗೂ ಈರುಳ್ಳಿ ನಿಷಿದ್ಧ. ಮುಖ್ಯ ವಿಷಯ, ನಾಗಪಂಚಮಿ ಹಿಂದಿನ ದಿನ ಹಾಗೂ ಮುಂದಿನ ದಿನ ಸಸ್ಯಾಹಾರ ಮಾತ್ರ ಇದ್ದರೆ ಬಹಳ ಒಳ್ಳೆಯದು. ಹಾಗೇನೆ ಈ ದಿನ ಸಂಜೆ 5 ಗಂಟೆ ಮೇಲೆ ಸರ್ಪರಾಜ ಸುಬ್ರಹ್ಮಣ್ಯನ ದೇಗುಲಕ್ಕೆ ಹೋಗಿ, ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ, ಮೊದಲು ಅಲ್ಲಿ ಹೆಂಗೆ ಗಣಪ ಇದ್ದೇ ಇರ್ತಾನೆ, ಗಣಪನಿಗೆ ಸ್ವಲ್ಪ ಬಿಲ್ಪತ್ರೆ ಅರ್ಪಿಸಿ ಅರ್ಚನೆ ಮಾಡಿಸ್ಕೊಳ್ಳಿ. ಮನೆ ಮುಖ್ಯಸ್ಥರ ಹೆಸರು ಮಾಡಿಕೊಂಡ್ರೆ ಸಾಕು, ಎಲ್ಲ ಮಂದಿದು ಮಾಡ್ಕೋಬೇಕು ಅಂದೆಲ್ಲ ಅನುಕೂಲ ಇದ್ರೆ ಮಾಡ್ಕೊಳ್ಳಿ. ಆ ನಂತರ ಸುಬ್ರಹ್ಮಣ್ಯನಿಗೆ ಒಂದಷ್ಟು ಸ್ವಲ್ಪ ಅರಿಶಿನ, ಸ್ವಲ್ಪ ತೊಗರಿಬೇಳೆ, 6 ದಾಳಿಂಬೆ ಹಣ್ಣು, ಈ 6 ಅನ್ನೋದು ಷಣ್ಮುಖ ಅಂತ ಅದಕ್ಕೆ ಹೇಳೋದು, 6 ದಾಳಿಂಬೆ ಹಣ್ಣು, ಸ್ವಲ್ಪ ಅಡಿಕೆ ಹಾಗೂ 16 ವೀಳ್ಯದೆಲೆ, ಯಾವುದಾದ್ರೂ ಕೆಂಪು ಪುಷ್ಪಗಳು, ದಾಸವಾಳ ಇರ್ಬೋದು, ರೋಜಾ ಹೂವು ಇರ್ಬೋದು, ಕನಕಾಂಬರ ಇರ್ಬೋದು, ಮತ್ತು ಅರ್ಧ ಮೀಟ್ರಷ್ಟು ಕೆಂಪು ವಸ್ತ್ರ ಇಷ್ಟು ಅರ್ಪಿಸಿ. ಆದರೆ ಅರ್ಚನೆ ಮಾಡಿಸ್ಕೊಳ್ಳಿ. ಆಮೇಲೆ ಒಂದು 10 ನಿಮಿಷಗಳು ದೇವಸ್ಥಾನದ ಆವರಣದಲ್ಲೇ ಒಂದು ಮೂಲೆಯಲ್ಲಿ ಕುಳಿತು ಅಲ್ಲೂ ಸಹ ಓಂ ಶರವಣ ಭವಾಯ ನಮಃ ಮಂತ್ರವನ್ನು ಜಪಿಸಿ ಆ ನಂತರ ಮನೆಗೆ ತೆರಳಿ. ಇಷ್ಟು ನೀವು ಮಾಡಿದರೆ ವೀಕ್ಷಕರೇ, ನಾನೀಗಾಗಲೇ ಹೇಳಿದ ಹಾಗೆ ನಿಂತಿರೋ ಕೆಲ ಶುಭ ಕಾರ್ಯಗಳು, ರೋಗ ನಿವಾರಣೆ ಹಾಗೂ ಇಷ್ಟಾರ್ಥ ಸಿದ್ಧಿ, ಶತ್ರು ಬಾಧೆಗಳು ಒಂದು ವರ್ಷದಲ್ಲಿ ಕಾಣಬಹುದು. ಅಫ್ಕೋರ್ಸ್ ಇಲ್ಲಿ ನಾನು ಹೇಳಲೇಬೇಕು, ಅಂತಿಮವಾಗಿ ನಿಮ್ಮ ಜಾತಕದ ಬಲ ಅಬಲಗಳು ಬಹಳ ಮುಖ್ಯ ಆಗುತ್ತೆ. ಬಟ್ ಏನೇ ಇದ್ದರೂ ಈ ಪರಿಹಾರಗಳು ಮಾಡಿಕೊಂಡ್ರೆ ತಕ್ಕ ಮಟ್ಟಿಗೆ ಜಾತಕದ ಎಷ್ಟೋ ದೋಷಗಳ ನಿವಾರಣೆಯಾಗಿ ನಿಮಗೆ ಅನುಕೂಲ ಉಂಟಾಗುತ್ತೆ. ಪ್ರತ್ಯೇಕವಾಗಿ ನಾನು ಆವಾಗಲೇ ಹೇಳಿದಂಗೆ ಯಾರಿಗೆ ಕುಜ ದೋಷ ಹಾಗೂ ಸರ್ಪದೋಷ ಇರುತ್ತೋ ಅದು ಕೂಡ ತಕ್ಕ ಮಟ್ಟಿಗೆ ನಿವಾರಣೆ ಆಗುತ್ತೆ.
ಈ ಸಂಚಿಕೆ ಕೂಡ ನಿಮಗೆ ಬಹಳ ಉಪಯುಕ್ತ ಅಂತ ಭಾವಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ತಮ್ಮೆಲ್ಲರಿಗೂ ನನ್ನ ಗೌರವಾನ್ವಿತ ನಮಸ್ಕಾರಗಳು. ಓಂ ನವಕುಲಾಯ ವಿದ್ಮಹೇ ವಿಷದಂತಾಯ ಧೀಮಹಿ ತನ್ನೋ ಸರ್ಪ ಪ್ರಚೋದಯಾತ್. ಓಂ ನವಕುಲಾಯ ವಿದ್ಮಹೇ ವಿಷದಂತಾಯ ಧೀಮಹಿ ತನ್ನೋ ಸರ್ಪ ಪ್ರಚೋದಯಾತ್. ಆದರೆ ಮಂತ್ರವನ್ನು ಆಗಾಗ ಮನಸ್ಸಲ್ಲಾಗಲಿ ಜೋರಾಗಲಿ ಎಲ್ಲಿರ್ತೀರಲ್ಲಿ ಈ ದಿನ ಪೂರ್ತಿ ಎಷ್ಟಾಗುತ್ತೋ ಅಷ್ಟು ಹೇಳ್ಕೊಳ್ತಾರೆ. ಕೃಷ್ಣಂ ವಂದೇ ಜಗದ್ಗುರುಂ.